ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಸಿರಾ ತಾಲೂಕು ರಂಗಭೂಮಿ ಕಲಾ ಸಂಘ ಸ್ಪಂದನ ಇದರ ಸಂಯುಕ್ತಾಶ್ರಯದಲ್ಲಿ ಐತಿಹಾಸಿಕವಾಗಿ ಸಿರಾ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಎರಡು ಬೃಹತ್ ಸೀನರಿಗಳಿಂದ ಮತ್ತು ಎಲ್ಲ ಒಂದು ಎಲ್ ಇ ಡಿ ಸ್ಕ್ರೀನ್ಗಳೊಂದಿಗೆ ವಿಶೇಷವಾಗ್ತಕ್ಕಂಥ ಒಂದು ಪೌರಾಣಿಕ ನಾಟಕವನ್ನು, ಕುರುಕ್ಷೇತ್ರ ನಾಟಕವನ್ನು ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ರಾತ್ರಿ ಏಳು ಮೂವತ್ತಕ್ಕೆ ಇವತ್ತು ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ನಮ್ಮ ಎಲ್ಲ ಪಾತ್ರಧಾರಿಗಳು, ನಮ್ಮ ಎಲ್ಲ ನಾಟಕದ ಜವಾಬ್ದಾರಿ ಹೊತ್ತಿರ್ತಕ್ಕಂಥವ್ರು ಈಗಾಗಲೇ ತಯಾರಿಯನ್ನು ನಾವು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಹಲವಾರು ಮುಖಂಡರುಗಳು, ಇಲ್ಲಿಯ ಸ್ಥಳೀಯ ಮುಖಂಡರುಗಳು ಕೂಡ, ಜನಪ್ರತಿನಿಧಿಗಳು ಕೂಡ ಈ ಒಂದು ವಿಶೇಷವಾಗ್ತಕ್ಕಂಥ ಕುರುಕ್ಷೇತ್ರ ನಾಟಕಕ್ಕೆ ಇವತ್ತು ಆಗಮಿಸಲಿದ್ದು, ಈ ನಾಟಕದಲ್ಲಿ ಈಗಾಗಲೇ ನಮ್ಮ ಭಾಳಷ್ಟು ನುರಿತ ಎಲ್ಲ ಕಲಾವಿದರು ಕೂಡ ಈ ನಾಟಕದಲ್ಲಿ ಇವತ್ತು ಅಭಿನಯಿಸಲಿದ್ದಾರೆ. ಅದರ ಜೊತೆಗೆ ನಾನು ಕೂಡ ಇವತ್ತು ಹೊಸದಾಗಿ ಒಂದು ದುರ್ಯೋಧನ ಪಾತ್ರವನ್ನು ನಿರ್ವಹಿಸಲಿದ್ದು, ಇದಕ್ಕೆ ನಮ್ಮ ಸಾರಥ್ಯವಾಗಿ ನಮ್ಮ ಕಲ್ಕೆರೆ ರವಣ್ಣನವರ ನೇತೃತ್ವದಲ್ಲಿ ನಮ್ಮ ಮೂರ್ತಿ ಮಾಸ್ಟರ್ ಮತ್ತು ನಮ್ಮ ಈ ತಂಡದ ಒಟ್ಟು ರೂವಾರಿ ಆಗಿರ್ತಕ್ಕಂಥ ನಮ್ಮ ಚಲಪತಿರವರು ನಾಟಕ ತಂಡದ ಸಂಪೂರ್ಣ ಜವಾಬ್ದಾರಿ ಮತ್ತು ರೂವಾರಿಗಳು ಅವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಲಿದ್ದು, ನಾಟಕದ ಪಾತ್ರಧಾರಿಗಳು ಆಗಿದ್ದು, ಈ ಒಂದು ವಿಶೇಷವಾಗ್ತಕ್ಕಂಥ ನಾಟಕಕ್ಕೆ ಇಡೀ ತಾಲೂಕಿನ ಎಲ್ಲ ಕಲಾಭಿಮಾನಿಗಳು ಮತ್ತು ನಮ್ಮ ನಾಗರಿಕ ಬಂಧುಗಳು, ರೈತರುಗಳು ಮತ್ತು ಪಕ್ಕದ ಏನು ತಾಲೂಕು ಮತ್ತು ಜಿಲ್ಲೆಗಳಿಂದ ಬಹಳಷ್ಟು ಸಂಖ್ಯೆಯಲ್ಲಿ ನಮ್ಮ ಕಲಾವಿದರ ಒಂದು ತಂಡ ಬರ್ತಕ್ಕಂಥ ನಿರೀಕ್ಷೆ ಇದೆ. ಇದಕ್ಕೆ ಪೂರಕವಾಗಿ ನಮ್ಮ ಆರಕ್ಷಕ ಠಾಣೆಯ ನಮ್ಮ ಶೇಖರ್ ಅವರು ಕೂಡ ಈ ಒಂದು ನಾಟಕಕ್ಕೆ ಸನ್ಮಾನಿತರಾಗಿ ಅವ್ರನ್ನೂ ಕೂಡ ಇವತ್ತು ನಾವು ಆಹ್ವಾನಿಸಿದ್ದೀವಿ. ಅವರ ಒಂದು ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿ ನಮ್ಮ ತಾಲೂಕಿಗೆ ಒಂದು ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥ ಡಿ ವೈ ಎಸ್ ಪಿ ಶೇಖರ್ ಅವರು ಕೂಡ ಅವ್ರಿಗೆ ಸನ್ಮಾನಿತರಾಗಿ ಆಹ್ವಾನಿಸೋದ್ರಿಂದ ಅವರು ಕೂಡ ಆಗಮಿಸಿದ್ದಾರೆ. ಮತ್ತು ಸಾಕಷ್ಟು ಜನ ನಮ್ಮ ಅಧಿಕಾರಿಗಳು ಕೂಡ, ತಾಲೂಕಿನ ಅಧಿಕಾರಿಗಳು, ನಗರಸಭಾ ಅಧ್ಯಕ್ಷರು ಜೀಶಾನ್ ರವರು, ನಮ್ಮ ಹರೀಶ್ ಅವರು ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಆಗಿರ್ತಕ್ಕಂಥ ಆನಂದ್ ಕುಮಾರ್ ಅವರು ಎಲ್ಲರೂ ಕೂಡ, ಮತ್ತು ನಮ್ಮ ರುದ್ರೇಶ್ ನಗರಸಭಾ ಕಮಿಷನರ್ ಅವರು, ಎಲ್ಲರ ನೇತೃತ್ವದಲ್ಲಿ ಒಂದು ವಿಶೇಷವಾಗ್ತಕ್ಕಂಥ ನಾಟಕವನ್ನು ನಿಮ್ಮೆಲ್ಲರ ಪತ್ರಿಕಾ ಮಾಧ್ಯಮದ ಒಂದು ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಎಲ್ಲ ಕಲಾವಿದರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು, ಮತ್ತು ಕಲೆಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು. ಇದೊಂದು ಇದು ಒಂದು ರೀತಿಯ ವಿನೂತನವಾಗಿರ್ತಕ್ಕಂಥ ಒಂದು ನಾಟಕ ಆಗಿರೋದ್ರಿಂದ ಇವತ್ತು ನಮ್ಮ ಎಲ್ಲ ಕಲಾಭಿಮಾನಿಗಳು ಆಗಮಿಸಿ ಯಶಸ್ವಿಯನ್ನು ಗೊಳಿಸ್ಕೊಡ್ತೀರಾ ಅಂತೇಳಿ ನಮ್ಮ ಎಲ್ಲ ಕಲಾವಿದರುಗಳಿಗೆ ವಂದಿಸಿ, ಮತ್ತು ವಿಶೇಷವಾಗಿ ಇದಕ್ಕೆ ಹೆಚ್ಚು ಮೆರುಗನ್ನು ಕೊಡ್ತಕ್ಕಂಥ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರುಗಳು ಮತ್ತು ಪತ್ರಿಕಾ ಮಿತ್ರರು ಇವತ್ತು ತಾವು ಈ ಸಭೆಯಲ್ಲಿ ಇದ್ದೀರಾ. ನೀವೆಲ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತಾವುಗಳು ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ನಿಮ್ಮನ್ನು ವಿನಂತಿಯನ್ನು ಮಾಡಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಪ್ರಥಮವಾಗಿ ಎಲ್ಲ ಸಮಸ್ತ ತಾಲೂಕಿನ ಎಲ್ಲ ರಂಗಭೂಮಿ ಕಲಾವಿದರು, ಕಲಾ ಪ್ರೇಕ್ಷಕರು, ಕಲಾ ಬಂಧುಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ, ಹಾಗೂ ಈ ಒಂದು ನಾಟಕಕ್ಕೆ ಅತಿ ಹೆಚ್ಚಿನ ಪ್ರಚಾರ ತಮ್ಮಿಂದ ಆಗಬೇಕಾದ್ರಿಂದ ಆ ಒಂದು ಮಾಧ್ಯಮ ಮಿತ್ರರಿಗೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ನಾಟಕ ಈಗಾಗಲೇ ನಮ್ಮ ಎಸ್ ಆರ್ ಗೌಡರು ಹೇಳಿದಾಗೆ ಒಂದು ವಿಶಿಷ್ಟವಾದ ವಿಭಿನ್ನವಾದ ನಾಟಕವನ್ನು ಪ್ರಪ್ರಥಮ ಬಾರಿಯಾಗಿ ಸಿರಾ ತಾಲೂಕಿನ ಇತಿಹಾಸದಲ್ಲಿ ಎರಡು ಸೀನರಿ ಒಳಗೊಂಡು ನಾವು ಅಭಿನಯಿಸಕ್ಕೆ ಹೊರಟಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಕಲಾವಿದರಾಗ್ಬೋದು, ನಾಯಕರಾಗಿರ್ಬೋದು, ಗಣ್ಯಮಾನ್ಯರಾಗಿರ್ಬೋದು, ಎಲ್ಲರೂ ಸಹಕಾರ ನಮಗೆ ತುಂಬ ಅಗತ್ಯವಾಗಿರೋದ್ರಿಂದ ಈ ನಾಟಕದ ಒಂದು ಪ್ರಚಾರ ಕಾರ್ಯಕ್ರಮವನ್ನು ತಾವು ಹೆಚ್ಚಿನ ರೀತಿ ಜನಸಾಮಾನ್ಯರಿಗೆ ತಲುಪುವಂತೆ ತಾವು ಮಾಡಿಕೊಡ್ತೀರಂತ ನಂಬಿ ಈ ದಿನ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ಈ ನಾಟಕ ಕೇವಲ ನಾಟಕ ಅಲ್ಲ, ಒಂದು ಜನ ಆಳ್ವಿಕೆ, ಇವ ಇವಾಗಿನ ಒಂದು ಸಮಾಜದ ಆಳ್ವಿಕೆಯನ್ನ ಒಂದು ಇಡೀ ಮುಷ್ಟಿಯಲ್ಲಿ ಹಿಡ್ಕೊಂಡು ನಡೆಸುವಂಥ ಒಂದು ಕಥಾ ವಸ್ತು ಯಾವುದೇ ನಾಟಕ ಆಗಲಿ, ರಾಮಾಯಣ ಆಗಲಿ, ಕುರುಕ್ಷೇತ್ರ ಆಗಲಿ, ಅದರಲ್ಲಿ ಬಂದೋಗುವಂತಹ ಪಾತ್ರಗಳು ಏನನ್ನು ಮಾಡಿದ್ರೆ ಏನನ್ನಾಗುತ್ತೆ, ಏನನ್ನು ನಾವು ಮಾಡಬಾರ್ದು ಅನ್ನೋ ಒಂದು ಅಂಶನ ಒಳಗೊಂಡಂಥ ನಾಟಕ ಆಗಿರೋದ್ರಿಂದ ಕುರುಕ್ಷೇತ್ರ ಅದರಲ್ಲಿ ಪ್ರತಿ ಒಂದು ಪಾತ್ರವನ್ನು ಗಮನಿಸ್ಕೊಂಡು ಹೋಗ್ಬೇಕಾಗುತ್ತೆ. ದುರ್ಯೋಧನ ಕೊಡದೆ ಕೆಟ್ಟ ಅಂತ, ಶಕುನಿ ಕುತಂತ್ರ ಮಾಡಿ ಕೆಟ್ಟ ಅಂತ, ಹೀಗೆ ಕರ್ಣ ದಾನ ಮಾಡಿ ಕೆಟ್ಟ ಅಂತ, ಕರ್ಣ ಕೊಟ್ಟು ಕೆಟ್ಟರೆ ದುರ್ಯೋಧನ ಕೊಡದೆ ಕೆಟ್ಟ, ಇಂಥವೆಲ್ಲ ಹಲವಾರು ಮಹತ್ತರವಾದ ಸಂದೇಶಗಳನ್ನು ಹೊತ್ತಂಥ ಕಥಾವಸ್ತುವು ಕುರುಕ್ಷೇತ್ರ ನಾಟಕ ಆಗಿರೋದ್ರಿಂದ ಈ ನಾಟಕವನ್ನು ತಾವೆಲ್ಲರೂ ಹೆಚ್ಚಿನ ರೀತಿ ಸಹಕಾರ ಕೊಟ್ಟು ಯಶಸ್ವಿಗೊಳಿಸಬೇಕಾಗಿ ಮತ್ತೊಮ್ಮೆ ಕಳಕಳಿಯಿಂದ ಈ ಮೂಲಕ ತಮ್ಮ ಎಲ್ಲ ತಾಲೂಕಿನ ಮತ್ತು ನೆರೆ ರಾಜ್ಯದ ಮಡಕಶಿರ ತಾಲೂಕಾಗಿರ್ಬೋದು, ಹಿರಿಯೂರು ತಾಲೂಕಾಗಿರ್ಬೋದು, ಮಧುಗಿರಿ ತಾಲೂಕಾಗಿರ್ಬೋದು, ಅವೆಲ್ಲ ತಾಲೂಕಿನವರ ಕಲಾವಿದರಿಗೂ ನಾನು ಮತ್ತೊಮ್ಮೆ ವಂದಿಸ್ತಾ, ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಸರಿಯಾಗಿ ಏಳು ಮೂವತ್ತಕ್ಕೆ ನಾವು ಒಂದು ಸಭೆಯನ್ನು ಕೂಡ ಆಯೋಜಿಸ್ತೀವಿ. ಗಣ್ಯಮಾನ್ಯರಿಗೆಲ್ಲ ನಾವು ಸನ್ಮಾನ ಕಾರ್ಯಕ್ರಮ ಆಗಿರ್ಬೋದು, ಅವ್ರು ಆಹ್ವಾನಿಸೋದಾಗಿರ್ಬೋದು, ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಒಂದು ಅರ್ಧ ಗಂಟೆ ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಎಂಟು ಗಂಟೆಗೆಲ್ಲ ನಾವು ಪಾತ್ರಧಾರಿಗಳು ವೇದಿಕೆ ಮೇಲೆ ಬರುವಂತಹ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀವಿ. ದಯಮಾಡಿ ಕಲಾವಿದರು ವಿಳಂಬ ಮಾಡದೆ ಏಳು ಗಂಟೆಗೆ ಸರಿಯಾಗಿ ತಾವೆಲ್ಲರೂ ಹಾಜರಿರಬೇಕು ಅಂತ ಈ ಮೂಲಕ ಎಲ್ರಿಗೂ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ವಿ. ಈ ನಾಟಕವನ್ನ ಅಮರಾಪುರ ರಸ್ತೆ ಪ್ರೆಸಿಡೆನ್ಸಿ ಶಾಲೆಯ ಪಕ್ಕದ ಮೈದಾನದಲ್ಲಿ ಆಯೋಜಿಸಿದ್ದು. ಎರಡು ಸೀನರಿ ಅಂದರೆ ಕೆಲವರಿಗೆ ಇದುವರೆಗೂ ಯಾರು ನೋಡಿಲ್ಲ, ಅದು ಹೇಗಪ್ಪ ಅಂತ ಒಂದು ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವಿಸೋದುಂಟು. ಏನು ಅಂದರೆ, ಒಂದು ಸೀನಲ್ಲಿ ಒಂದು ಒಂದು ಸೀನ್ ನಡೀತಿರ್ಬೇಕಾದ್ರೆ ಮತ್ತೊಂದು ತಯಾರಿ ಮಾಡ್ಕೊಂತಿರ್ತಾರೆ ಇನ್ನೊಂದು ಸೀನ್ನಲ್ಲಿ. ಈ ಸೀನ್ ಮುಗಿದ ತಕ್ಷಣ ಇದರಲ್ಲಿ ಕ್ಲೋಸ್ ಮಾಡಿ ಆ ಸೀನಲ್ಲಿ ಪ್ಲೇ ಶುರುವಾಗುತ್ತೆ. ಆಗ ಸೀನ್ ಬೈ ಸೀನ್ಗೆ ಯಾವುದೇ ಅಂತರ ಇರೋದು, ಗ್ಯಾಪ್ ಇರೋದಿಲ್ಲ. ನಾಟಕ ಒಳ್ಳೆ ಕಾದಂಬರಿ ಓದೋ ರೀತಿ ತರ ಸರಾಗವಾಗಿ ಹೋಗ್ತಾ ಇರುತ್ತೆ. ಸೀನ್ ಇದರಲ್ಲೊಂದು ಸೀನ್ ನಡೆದ್ರೆ ಅದರಲ್ಲೊಂದು, ಅದರಲ್ಲೊಂದು ನಡೆದ್ರೆ ಇದರಲ್ಲೊಂದು, ಹೀಗೆ. ಮೇಲಾಗಿ ಏನಾದರೂ ಇವಾಗ ದುರ್ಯೋಧನ ಶ್ರೀಕೃಷ್ಣಕ್ಕೆ ಸಂಧಾನಕ್ಕೆ ಬರ್ಬೇಕಾದ್ರೆ ಆ ಸೀನಿಂದನೇ ಈ ಸೀನಿಗೆ ಬರ್ಬೋದು. ಎರಡು ಸೀನೂ ಎಲ್ ಇ ಡಿ, ಮಹತ್ತರವಾದ ಎಲ್ ಇ ಡಿ ಹೊಂದಿರೋದ್ರಿಂದ ಅವರೆಲ್ಲ ಗ್ರಾಫಿಕ್ಸ್ನಲ್ಲಿ ಇದು ಮಾಡ್ತಾರೆ. ಭಾಳ ವಿಶಿಷ್ಟವಾಗಿರುತ್ತೆ. ನೀವು ಬಂದು ನೋಡಿದ್ರೆ, ನಾವು ಹೇಳೋದಕ್ಕಿಂತ ನೀವು ಬಂದು ನೋಡಿದ್ರೆ ಅರ್ಥ ಆಗುತ್ತೆ ಎರಡು ಸೀನರಿ ನಾಟಕ ಎಷ್ಟು ಅದ್ಭುತವಾಗಿರುತ್ತೆ ಅಂತ. ಅದನ್ನ ನಾವು ಇದು ಈ ನಾಟಕ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ಮ ನಮ್ಮ ತಾಲೂ ನಮ್ಮ ಮಿತ್ರರಾದ ಎಸ್ ಆರ್ ಗೌಡರ ಮಹತ್ವದ ಆಸೆ ಈ ಮೂರು ವರ್ಷದಿಂದ ನನ್ನನ್ನ ಪ್ರಶ್ನಿಸ್ತಾ ಇದ್ರು. ಇಲ್ಲ, ನಾವು ಮೂರು ಸೀನ್ನಲ್ಲಿ ನಾಟಕ ಆಡಬೇಕು ಅಂದ್ರು. ಇಲ್ಲ ಗೌಡ್ರೆ, ಕಷ್ಟ ಆಗ್ತದೆ, ಬಹಳ ಆ, ವಿಶಾಲವಾದ ಪ್ಲೇಸ್ ಬೇಕಾಗುತ್ತೆ ಅಂತ ಹೇಳಿದಾಗ, ಹೀಗೆ ಮಾತಾಡ್ತಾ ಮಾತಾಡ್ತಾ ಈಗಿನ ರಾಜ್ಯೋತ್ಸವ ಆಚರಣೆ ಮಾಡಬೇಕು ಅಂತ ಕೂತ್ಕೊಂಡಾಗ ಯಾವ ರೀತಿ ಮಾಡ್ಬೋದು ಅಂದ್ರೆ, ಬಿಡಿ ಎರಡು ಸೀನ್ನಲ್ಲಿ ನಾಟಕ ಹಾಡ್ಬಿಟ್ಟು ಆ ಕನ್ನಡಾಂಬೆ ಸೇವೆಯನ್ನು ಈ ಮೂಲಕ ಮಾಡೋಣ ಅಂತ ತೀರ್ಮಾನ ತಗೊಂಡು, ಇದಕ್ಕೆಲ್ಲ ನೆರವು ಕಲ್ಕೆರೆ ರವಿಕುಮಾರ್ ಅಣ್ಣವರು, ಎಸ್ ಆರ್ ಗೌಡ್ರು ಅವರ ನೆರವಿನಿಂದ ನಾವೆಲ್ಲ ಕಲಾವಿದರು ಒಗ್ಗೂಡ್ಕೊಂಡು ನಿಷ್ಠೆಯಿಂದ ತರಬೇತಿ ಮಾಡ್ಕೊಂಡಿದ್ದೀವಿ. ಈ ನಾಟಕ ನಮಗೆ ದೇವರಲ್ಲಿ ಪ್ರಾರ್ಥಿಸೋದೇನಪ್ಪ ಅಂದ್ರೆ, ಆ ವರುಣ ಕೂಡ ನಮಗೆ ಕರುಣಿಸ್ಲಿ, ನೀವು ಕೂಡ ಎಲ್ಲರೂ ಆ ವರುಣನಿಗೆ ಒಂದು ಮೊರೆ ಹೋಗಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.